ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಅರ್ಜುನ ಶ್ರೀಕೃಷ್ಣನನ್ನ ಕೇಳಿಕೊಂಡ, ನಿನ್ನ ಪರಮಾನುಗ್ರಹದಿಂದ, ನಿನ್ನ ದಯೆಯಿಂದ, ನಿನ್ನ ಪರಮರಹಸ್ಯವಾದಂಥ ಆಧ್ಯಾತ್ಮ ಅಂತಕ್ಕಂಥ ಎಲ್ಲ ಸತ್ಯವನ್ನು ನನಗೆ ಬೋಧನೆ ಮಾಡಿದೀಯ. ಅವೆಲ್ಲವೂ ಕೂಡ ನಿಜ ಅಂತ ನಾನು ನಂಬಿದ್ದೀನಿ. ಮತ್ತು ಎಲ್ಲ ಜೀವಿಗಳ ಉತ್ಪತ್ತಿ, ಸ್ಥಿತಿ ಮತ್ತು ನಾಶಕ್ಕೆ ಕಾರಣವಾದಂಥದ್ದನ್ನು ಕೂಡ ನಾನು ನಂಬಿದ್ದೀನಿ. ಆ ಮಹಾತ್ಮೆ ಎಲ್ಲವನ್ನೂ ಕೂಡ ನಾನು ಸವಿಸ್ತಾರವಾಗಿ ತಿಳ್ಕೊಂಡಿದ್ದೀನಿ ಅಂತ ಹೇಳಿ ಮತ್ತೆ ಮುಂದುವರೆದು ಕೇಳ್ತಾ ಇದ್ದಾನೆ. ಈ ಮೂರು ಮತ್ತು ನಾಲ್ಕನೇ ಶ್ಲೋಕದಲ್ಲಿ ಏನನ್ನು ಮತ್ತೆ ಕೇಳ್ಕೊತಾ ಇದ್ದಾನೆ ಅರ್ಜುನ ಅಂತ ನೋಡೋಣ. ಏವಮೇತದ್ಯಥಾರ್ಥತ್ಯಂ ಆತ್ಮಾನಂ ಪರಮೇಶ್ವರ ದ್ರಷ್ಟುಮಿಚ್ಛಾಮಿ ತೇ ರೂಪಂ ಐಶ್ವರ್ಯಂ ಪುರುಷೋತ್ತಮ. ಹೇ ಪರಮೇಶ್ವರ, ನೀನು ಹೇಳಿರುವುದು ಯಥಾರ್ಥವಾಗಿ ಎಲ್ಲವೂ ನಿಜವೇ. ಆದರೂ ನಿನ್ನ ಆ ವಿಶ್ವರೂಪವನ್ನು ನೋಡಲು ನಾನು ಬಯಸ್ತೀನಿ ಹೇ ಪುರುಷೋತ್ತಮ ಅಂತ ಕೇಳ್ತಾ ಇದ್ದಾನೆ. ಶ್ರೀಕೃಷ್ಣ ಅರ್ಜುನನಿಗೆ ತಿಳಿಸಿದಂಥ ಎಲ್ಲವೂ ಕೂಡ ಯಥಾವತ್ತಾಗಿ ಸತ್ಯ ಅಂತ ಈಗ ಅರ್ಜುನನಿಗೆ ಮನದಟ್ಟಾಗಿದೆ. ಶ್ರೀಕೃಷ್ಣ ಹೇಳಿದ ಎಲ್ಲ ವಿಷಯವೂ ಕೂಡ ಯಥಾವತ್ತಾಗಿ ಸತ್ಯ ಅಂತ ತಿಳ್ಕೊಂಡಿದ್ದಾನೆ. ಆದರೆ ಆ ಇಡೀ ವಿಶ್ವವನ್ನೇ ನಡೆಸ್ತಾ ಇರ್ತಕ್ಕಂಥ ದಿವ್ಯವಾದ ರೂಪ ಹೇಗಿರುತ್ತೋ ಅದನ್ನು ನೋಡಬೇಕು ಒಂದು ಸಲ ಅಂಥೇಳಿ ತಾನು ಬಯಸಿದ್ದಾನೆ. ಮತ್ತೆ ಮುಂದುವರೆದು ಹೇಳ್ತಾನೆ, ಮನ್ಯಸೇ ಯದಿ ತಚ್ಛಕ್ಯಂ ಮಯಾ ದೃಷ್ಟಮಿತಿ ಪ್ರಭೋ ಯೋಗೇಶ್ವರ ತತೋ ಮೇ ತ್ವಂ ದರ್ಶಯಾತ್ಮಾನಮವ್ಯಯಂ ಅಂತ ಕೇಳ್ತಾ ಇದ್ದಾನೆ. ಹೇ ಪ್ರಭು, ನಾನು ಅದನ್ನು ನೋಡೋದಿಕ್ಕೆ ಸಾಧ್ಯ ಅಂತ ನೀನು ಭಾವಿಸಿದರೆ ಹೇ ಯೋಗೇಶ್ವರ, ನಿನ್ನ ಆ ಅಕ್ಷಯವಾದಂಥ ರೂಪವನ್ನು ನನಗೆ ತೋರಿಸು. ಇಡೀ ಜಗತ್ತನ್ನೇ ಕಾಯ್ತಾ ಇರ್ತಕ್ಕಂಥ ದಿವ್ಯವಾದ ರೂಪವನ್ನು ನೋಡಬೇಕು ಅನ್ನುವಂಥ ಆಸೆ ಅರ್ಜುನನಿಗೆ ಬಂದಿದೆ. ಆದರೆ ಅದನ್ನು ನೋಡೋದಕ್ಕೆ ತನ್ನ ಕೈಲಿ ಸಾಧ್ಯ ಆಗುತ್ತೋ ಇಲ್ವೋ ಅನ್ನುವಂಥ ಅನುಮಾನನೂ ಕೂಡ ಅವನನ್ನು ಕಾಡ್ತಾ ಇದೆ. ಅದಕ್ಕೆ ಆ ಜಗದ್ಗುರುವನ್ನು ತಾನು ಗುರು ಅಂತ ಭಾವಿಸಿ ತಾನು ಶಿಷ್ಯ ಅಂತ ಈಗ ಈಗಾಗಲೇ ಒಪ್ಪಿಕೊಂಡಿರೋದ್ರಿಂದ ಅವನ ಮೇಲೆ ಅದ ಜವಾಬ್ದಾರಿಯನ್ನು ಹಾಕ್ತಾ ಇದ್ದಾನೆ. ನಾನು ಈ ದಿವ್ಯವಾದಂಥ ರೂಪವನ್ನು ನೋಡೋದಕ್ಕೆ ಸಾಧ್ಯ ಇದೆ ನನ್ನ ಕೈಲಿ ಅಂತ ನೀನು ಭಾವಿಸಿದರೆ ಆಗ ನೀನು ನಿರ್ಧಾರ ಮಾಡಿ ಅದನ್ನು ತೋರಿಸು. ಅದನ್ನು ಶ್ರೀಕೃಷ್ಣನ ಮೇಲೆ ಬಿಡ್ತಾ ಇದ್ದಾನೆ. ನಾನು ನೋಡೋದಕ್ಕೆ ಸಾಧ್ಯ ಆಗಿದ್ದರೆ ನಿನ್ನ ಆ ರೂಪವನ್ನು ತೋರಿಸು ಅಂಥೇಳಿ ಶ್ರೀಕೃಷ್ಣನನ್ನು ಅರ್ಜುನ ಕೇಳ್ಕೊತಾ ಇದ್ದಾನೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.